ನಮಸ್ಕಾರಗಳು. ಪದ್ಮಣ್ಣ ಎಚ್ ಜಿ ಉಪನ್ಯಾಸಕರು, ಇಂದು ಪದವಿ ಮಹಾವಿದ್ಯಾಲಯ, ಕೊಟ್ಟೂರು. ಇವರು ರಚಿಸಿದಂತಹ ಇಟ್ಟಿಗೆಯ ಹನುಮಂತರಾಯ ಎಂಬ ಕವನವನ್ನು, ಭಕ್ತಿ ಗೀತೆಯ ರಚನೆಯನ್ನು ತಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇನೆ. ಗಟ್ಟಿ ನೆಲವನು ನೀನು ಮೆಟ್ಟಿ ನಿಂತಿರುವಂತ ಇಟ್ಟಿಗೆಯ ಹನುಮಂತರಾಯ, ಜಟ್ಟಿ ಎದೆಯನ್ನು ಹರಿದು ಸೀತಾರಾಮರ ತೆರೆದು ತೋರಿಸಿದ ಮಳಿಮಹಾಕಾಯ. ದಿಟ್ಟನೋ ಧೀರನೋ ಪುಟ್ಟ ಬಾಲಕನಂದು ಸೂರ್ಯನನ್ನೇ ನುಂಗ ಹೊರಟವನೋ, ಬೆಟ್ಟ ಗುಡ್ಡಗಳೆಲ್ಲ ಕುಟ್ಟಿ ಕಡವಿ ನೀನು ಸೇತುವೆಯ ಕಟ್ಟ ಹೊರಟವನೋ. ಗಟ್ಟಿ ನೆಲವನು ನೀನು ಮೆಟ್ಟಿ ನಿಂತಿರುವಂತ ಇಟ್ಟಿಗೆಯ ಹನುಮಂತರಾಯ, ಇಟ್ಟಿಗೆಯ ಹನುಮಂತರಾಯ. ರಾಮನಾಮದ ಭಕ್ತಿ ಹೃದಯದೊಳಗುನ್ ಮುಕ್ತಿ ಬಲವಾದ ತೋಳ್ಬಲದ ಶಕ್ತಿ, ಕೋಮಲ ಹೃದಯದೊಳಗಿರುವ ನಗು ಮೊಗದ ಚೆಲುವಾದ ಮೂರ್ತಿ. ಬಲವಂತ ಚಲವಂತ ಹನುಮಂತ ಧೀಮಂತ ಪವನಸುತ ಅಂಜನ ಪುತ್ರ, ಕುಲಕೋಟಿ ದೈವಗಳ ಭಕ್ತಗಣ ಗುಣವಂತ ನನುರಕ್ತ ಭಾವ ಸತ್ಪಾತ್ರ. ಗಟ್ಟಿನ್ನಲವನು ನೀನು ಮೆಟ್ಟಿ ನಿಂತಿರುವಂತ ಇಟ್ಟಿಗೆಯ ಹನುಮಂತರಾಯ, ಇಟ್ಟಿಗೆಯ ಹನುಮಂತರಾಯ. ಸಂಜೀವಿನಿ ಗಿರಿಯ ಹೊತ್ತು ಕರದಲ್ಲಿ ಪಿಡಿದು ಆಕಾಶಕ್ಕೆ ಹಾರಿ ಜಿಗಿದು, ಅಂಜನಾದ್ರಿಯ ಗಿರಿಯ ಪರ್ವತದಿ ತಪಗೈದ ಧ್ಯಾನದ ವಾರಿದಿಯ ಮೊಗೆದು, ಅಂಜನವ ಹಾಕಿದರು ಕಾಣದಿರು ವಿರದಂತ ಚಿರಂಜೀವವ ನೀನು ಪಡೆದು, ಸಂಜೆ ಹಗಲುಗಳೆಲ್ಲ ನಿನ್ನ ಪಂಜುಗಳಯ್ಯ ಬೆಳಗಿತೋ ಜಗಜೀವ ಉಳಿದು. ಗಟ್ಟಿನ್ನಲವನು ನೀನು ಮೆಟ್ಟಿ ನಿಂತಿರುವಂತ ಇಟ್ಟಿಗೆಯ ಹನುಮಂತರಾಯ, ಇಟ್ಟಿಗೆಯ ಹನುಮಂತರಾಯ. ಜಗದ ಜೀವಿಗಳುದರ ವಾಯುವಿಯಾಹಾರ ವಾಯುದೇವನ ಪುತ್ರ ನೀನು. ಯುಗಧರ್ಮದೊಳಗಿರುವ ಪಂಚಭೂತಗಳಲ್ಲಿ ವಾಯುವೇ ಮೂಲ ಮಾಪಕನು. ಗಾಳಿಯನ್ನೇ ಕುಡಿದು ಗಾಳಿಯನ್ನೇ ಹಡೆದು ಆಹಾರ ಬಿಟ್ಟವರು ಋಷಿವೇಣ್ಯರು. ನಾಳಿನ ಬಾಳಿನ ಜೋಳಿಗೆಯ ತುಂಬೆಲ್ಲ ಗಾಳಿಯು ಸಂಚಾರ ತೋರಿಸಿಹರು. ಗಟ್ಟಿನ್ನಲವನು ನೀನು ಮೆಟ್ಟಿ ನಿಂತಿರುವಂತ ಇಟ್ಟಿಗೆಯ ಹನುಮಂತರಾಯ, ಇಟ್ಟಿಗೆಯ ಹನುಮಂತರಾಯ.
ಜೀವರಾಶಿಗಳು ದರ ದಣುರೇಣು ತಣಕಣದಿ ನೀ ಬೆರೆತು ಮುಖ್ಯ ಪ್ರಾಣ. ಭಾವ ಜೀವದ ಬೆಸಗಿಯು ವಾಹನಾಗಿವುದು ವ್ಯೋಮದೊಳಗಾವರಿಸಿದಂತ ದಾನ. ಅರ್ಧ ಪ್ರಾಣವು ಭಾವ, ಪೂರ್ಣ ಪ್ರಾಣವು ಜೀವ, ಪರಿಪೂರ್ಣ ವಾಯು ಉದ್ಯಾನ. ಊರ್ಧ್ವದಿಂ ಪಾದ ತಳ ಉಚ್ಛ್ವಾಸ ನಿಶ್ವಾಸ ಸ್ವಚ್ಛ ತನು ಮನವು ಮನವ. ಗಟ್ಟಿನ್ನಲವನು ನೀನು ಮೆಟ್ಟಿ ನಿಂತಿರುವಂತ ಇಟ್ಟಿಗೆಯ ಹನುಮಂತರಾಯ, ಇಟ್ಟಿಗೆಯ ಹನುಮಂತರಾಯ. ತ್ರೇತಾಯುಗ ದ್ವಾಪರದ ಕಲಿಯುಗದ ಕುಲದೈವ ಮೂಲ ನೀ ಹನುಮಂತನು. ಮಿತ್ರೇಯ ಭಾವದಿಂ ಸಕಲ ಚರಾಚರಗಳ ಒಳಗೆ ತಾಂ ಚಲಿಸಿತಿಹನು. ಲೋಕಪಾಲನ ಇವನು, ನಾಕ ದೊಡೆಯುವನು ಇವನು, ಆದಿ ಮೂಲ ಜನು ಇವನು. ನಾಲ್ಕು ದಿನದಿ ಬದುಕ ನೂಕಿಸುತ್ತ ಸಾಗಿಸುವ ಮನೆ ಮನದ ದೈವನಿವನು. ಗಟ್ಟಿನ್ನಲವನು ನೀನು ಮೆಟ್ಟಿ ನಿಂತಿರುವಂತ ಇಟ್ಟಿಗೆಯ ಹನುಮಂತರಾಯ. ಜಟ್ಟಿ ಎದೆಯನ್ನು ಹರಿದು ಸೀತಾರಾಮರ ತೆರೆದು ತೋರಿಸಿದ ಮಳಿ ಮಹಾಕಾಯ. ದಿಟ್ಟನೋ ಧೀರನೋ ಪುಟ್ಟ ಬಾಲಕರಂದು ಸೂರ್ಯನನೇ ನುಂಗ ಹೊರಟವನೋ. ಬೆಟ್ಟ ಗುಡ್ಡಗಳೆಲ್ಲ ಕುಟ್ಟಿ ಕೆಡವಿ ನೀನು ಸೇತುವೆಯ ಕಟ್ಟ ಹೊರಟವನೋ. ಗಟ್ಟಿನ್ನಲವನು ನೀನು ಮೆಟ್ಟಿ ನಿಂತಿರುವಂತ ಇಟ್ಟಿಗೆಯ ಹನುಮಂತರಾಯ, ಇಟ್ಟಿಗೆಯ ಹನುಮಂತರಾಯ, ಇಟ್ಟಿಗೆಯ ಹನುಮಂತರಾಯ.